ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಓಂ ಕೃಷ್ಣದ್ವೈಪಾಯನಂ ವ್ಯಾಸಂ ಸರ್ವಲೋಕಹಿತೇ ರತಂ ವೇದಾಬ್ಜ ಭಾಸ್ಕರಂ ವಂದೇ ಶಮಾದಿನಿಲಯಂ ಮುನಿಂ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಮುನ್ನೂರ ನಲವತ್ತ ಮೂರನೆಯ ಭಾಗ. ತನ್ನ ತೇಜಸ್ಸಿನ ಜ್ವಾಲೆಗಳನ್ನು ಸಹಿಸಲಾಗದೆ ಓಡಿ ಹೋಗುತ್ತಿರುವ ಮಹಿಷಾಸುರನನ್ನು ನೋಡಿ ಜಗದಂಬೆಯು, ದುಷ್ಟನಾದ ಈ ಅಸುರನು ಉಪಾಯದಿಂದ ವಧೆಯಾಗಬೇಕು. ಕಾಡಿನಲ್ಲಿ ಬೇಡನು ಮೃಗಗಳನ್ನು ಇಷ್ಟ ಪದಾರ್ಥಗಳಿಂದ ಮೋಹಗೊಳಿಸಿ ವಶಪಡಿಸಿಕೊಳ್ಳುವಂತೆ ಇವನಿಗೂ ಹಾಗೆ ಮಾಡಬೇಕು. ಅವನ ಅಂತರಂಗಕ್ಕೆ ನಾಟುವಂತಹ ಸವಿ ಮಾತುಗಳನ್ನು ದೂತರ ಮೂಲಕ ಹೇಳಿ ಕಳುಹಿಸಿ ಅವನನ್ನು ಕರೆಸಿ ಅವನ ಕೋಪ ಭಯವನ್ನು ಹೋಗಲಾಡಿಸಿ ನನಗೆ ಹತ್ತಿರವಾಗುವಂತೆ ಮಾಡಿಕೊಳ್ಳುತ್ತೇನೆ. ಅಧರ್ಮ ನಿರತರಾದವರಿಗೆ ಧರ್ಮೋಪದೇಶ ಮಾಡಿದರೆ ತಮ್ಮ ಜೀವನೋಪಾಯ ನಾಶವಾಗುವುದೆಂಬ ಭಯದಿಂದ ಕೂಡಲೇ ಕೋಪಗೊಳ್ಳುವರು. ಒಮ್ಮೆ ಅವನಲ್ಲಿ ಧರ್ಮಬುದ್ಧಿ ಉಂಟಾಗಿ ಶಾಂತ ಮನಸ್ಕನಾದರೆ ಧರ್ಮಲೋಪವನ್ನು ಮಾಡಲಾರನು. ಹೀಗೆಂದು ಯೋಚಿಸಿ ಪಾರ್ವತಿಯು ಸುರಗುರುವಾದ ಬೃಹಸ್ಪತ್ಯಾಚಾರ್ಯರನ್ನು ಸ್ಮರಿಸಿ ಬರಮಾಡಿಕೊಂಡು, ದೇವಗುರುವೆ, ನೀನು ಮಾಯೆಯಿಂದ ಕಪಿಮುಖನಾಗಿ ಮಹಿಷಾಸುರನಲ್ಲಿಗೆ ಹೋಗಿ ನನ್ನ ಮಾತುಗಳನ್ನು ಅವನಿಗೆ ತಿಳಿಸಿ ಬೇಗನೆ ಹಿಂದಿರುಗಿ ಬಾ ಹೀಗೆಂದು ಆಜ್ಞಾಪಿಸಿದಳು. ನೀನು ಅವನಿಗೆ ಹೇಳಬೇಕಾದ ನನ್ನ ಮಾತುಗಳೆಂದರೆ, ಎಲೈ ದುರ್ಬುದ್ಧಿಯ ದಾನವನೇ, ಅರುಣಾಚಲೇಶ್ವರನನ್ನು ನೀನು ಉಪೇಕ್ಷಿಸಬೇಡ. ದುಷ್ಟರ ಶಕ್ತಿಯೆಲ್ಲವೂ ಅಲ್ಲಿ ಕ್ಷಣ ಮಾತ್ರದಲ್ಲಿ ನಾಶವಾಗುವುವು. ಇಲ್ಲಿ ಕಲಿಯ ಪ್ರವೇಶವಿಲ್ಲ, ರಾಕ್ಷಸರ ಉಪಟಳವೂ ನಡೆಯದು. ಶಿವಭಕ್ತರಾದವರೂ ಕೂಡ ಸಲ್ಲದ ಕೆಲಸ ಮಾಡಿದರೆ ಅವರಿಗೆ ಒಳಿತಾಗುವುದಿಲ್ಲ. ನೀನು ಪೂರ್ವ ಜನ್ಮದಲ್ಲಿ ಮಾಡಿದ ಪುಣ್ಯದಿಂದ ಈ ಜನ್ಮದಲ್ಲಿ ಬಲ ಮತ್ತು ಐಶ್ವರ್ಯವನ್ನು ಹೊಂದಿರುವೆ. ಆದ್ದರಿಂದ ಅರುಣಾಚಲನೆಂಬ ಅಗ್ನಿಯಲ್ಲಿ ಪತಂಗದಂತೆ ಬಿದ್ದು ಸಾಯಬೇಡ. ಇದು ಶಿವಭಕ್ತರಾದ ಧರ್ಮಾತ್ಮರ ವಾಸಸ್ಥಾನವಾಗಿದೆ. ಪರಪೀಡಾಸಕ್ತರು ಇಲ್ಲಿಗೆ ಬಂದರೆ ಅನೇಕ ರೋಗಗಳಿಂದ ನರಳಿ ಸಾಯುವರು. ನಿನ್ನಲ್ಲಿ ಅಪಾರವಾದ ಸಂಪತ್ತು, ಬೇರೆ ಯಾರಲ್ಲಿಯೂ ಇಲ್ಲದ ಬಲವಿದೆ. ಇವು ಸಾಮಾನ್ಯರಿಗೆ ಲಭಿಸಲು ಸಾಧ್ಯವೇ ಇಲ್ಲ. ನೀಚ ಬುದ್ಧಿಯಿಂದ ಹಾಗೂ ಅವಿವೇಕದಿಂದ ವರ್ತಿಸಿ ನಿನ್ನ ನಾಶಕ್ಕೆ ನೀನೇ ಕಾರಣನಾಗಬೇಡ. ನೀನು ಅಬಲೆ ಎಂದು ತಿಳಿದ ಸ್ತ್ರೀಯನ್ನು ನಾನು ಪುನಃ ನೋಡಿದೆನು. ಆಕೆಯ ಅಂತರಂಗದಲ್ಲಿ ಅರುಣಾಚಲೇಶ್ವರನೇ ನೆಲೆಸಿರುವುದೇ ಅವಳಲ್ಲಿರುವ ವಿಶೇಷವು. ಹೀಗಲ್ಲದೆ ಯುಕ್ತಿಗಳಿಂದಲೂ ಶಿವಸಮ್ಮತಗಳಾದ ಶಾಸ್ತ್ರಗಳಿಂದ ನೀನು ಮನಸ್ಸನ್ನು ನಿಗ್ರಹಿಸಲು ಅಶಕ್ತನಾದರೆ ನಿನ್ನ ಸೈನ್ಯವನ್ನೆಲ್ಲ ತೆಗೆದುಕೊಂಡು ಬಾ. ಯಾವ ಬಲದಿಂದ ಮದೋನ್ಮತ್ತನಾಗಿ ಸಮಸ್ತ ಲೋಕಗಳನ್ನು ಬಾಧೆಗೊಳಿಸುತ್ತಿರುವೆಯೋ ಅಂತಹ ನಿನ್ನ ಆ ಮಹಾಸೈನ್ಯವನ್ನು ನಿನ್ನೊಂದಿಗೆ ನನ್ನ ತೇಜಸ್ಸಿನಿಂದ ನಿಮಿಷ ಮಾತ್ರದಲ್ಲಿ ಸುಟ್ಟು ಭಸ್ಮ ಮಾಡುತ್ತೇನೆ. ನಿನ್ನ ಶಸ್ತ್ರಸಜ್ಜಿತವಾದ ಸೈನ್ಯವನ್ನು ನನ್ನ ಮುಂದೆ ನಿಲ್ಲಿಸು. ನಿನ್ನ ಶಸ್ತ್ರಗಳಿಂದ ಕತ್ತರಿಸಲ್ಪಟ್ಟ ಸೇನಾ ಸಹಿತನಾದ ನಿನ್ನ ಆಯುರವಸಾನವೂ ಇಲ್ಲಿಯೇ ಆಗುವುದು. ಈಶ್ವರನ ಇಚ್ಛೆಯನ್ನು ಯಾರು ಬಲ್ಲರು? ಬೇಡವೆಂದರೂ ಮನುಷ್ಯನು ಪೂರ್ವಕರ್ಮದಿಂದ ಪ್ರೇರಿತನಾಗಿ ಅಕಾರ್ಯಗಳನ್ನು ಮಾಡಿ ಅದಕ್ಕೆ ತಕ್ಕ ಫಲವನ್ನು ಅನುಭವಿಸುತ್ತಾನೆ. ಹೀಗೆಂಬ ನನ್ನ ಮಾತುಗಳನ್ನು ಸುಮಧುರವಾದ ಧ್ವನಿಯಲ್ಲಿ ಮಹಿಷಾಸುರನಿಗೆ ಹೇಳಬೇಕು. ಹೀಗೆಂದು ಬೃಹಸ್ಪತಿಗೆ ಗೌರಿಯು ಹೇಳಿ ಕಳುಹಿಸಿದಳು. ಗೌರಿಯು ಹೇಳಿದ ಮಾತುಗಳನ್ನು ದೂತನಾದ ಬೃಹಸ್ಪತಿಯು ಕಪಿರೂಪದಿಂದ ಹೋಗಿ ಮಹಿಷಾಸುರನ ಎದುರಿಗೆ ನಿಂತು ತಿಳಿಸಿದನು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಎಲ್ಲರಿಗೂ ಒಳಿತಾಗಲಿ. ಜೈ ಶ್ರೀರಾಮ್.